ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಅಬ್ಬಬ್ಬ, ಏನಾಗ್ತದೆ? ಫೈನಲಿ ಇಲ್ಲಿ ಕೀರ್ತಿಯ ಶವ ಸಿಕ್ಕಿದೆ. ಹಾಗಿದ್ರೆ ನಿಜವಾಗ್ಲೂ ಕೂಡ ಅದು ಕೀರ್ತಿ ಶವನೇನ? ಏನಾಗಿದೆ ಇಲ್ಲಿ? ನಿಜವಾಗ್ಲೂ ಕೂಡ ಸ್ಮಶಾನದಲ್ಲಿ ಈ ಕಡೆ ಕೀರ್ತಿಯ ಶವ ಸಂಸ್ಕಾರ ಆಗ್ತಿರುವುದು ನಿಜಾನ? ಏನಾಗ್ತದೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಲಕ್ಷ್ಮಿ ಮಾತ್ರ ಕೀರ್ತಿಯನ್ನ ಮೊದಲು ಹುಡುಕಿ ತೀರಬೇಕು ಅಂತ ಅನ್ಕೊಂಡಿದ್ರೆ, ಈ ಕಡೆ ಕಾವೇರಿಯವರ ನಾಟಕಕ್ಕೆ ತಿಲಾಂಜಲಿ ಬಿಟ್ಟಂತಾಗಿದೆ ಕಾವೇರಿಯವ್ರಿಗೆ. ಯಾಕಂದ್ರೆ ಯಾವಾಗ ಲಕ್ಷ್ಮಿ ಆ ಟೆಕ್ನಿಷಿಯನ್ನ ಕರ್ಸಿದ್ಲು, ಅದನ್ನ ನೋಡಿದ್ದೆ ಕಾವೇರಿಯವರು, ಏನಪ್ಪಾ ಇದು, ನಾನೇನೋ ಅನ್ಕೊಂಡ್ರೆ ಇಲ್ಲೇನೋ ಆಗ್ತಿದ್ಯಲ್ಲ, ಈ ಒಂದು ಮೊಬೈಲ್ ಏನಾದರೂ ಓಪನ್ ಆದ್ರೆ ನನ್ನ ಕತೆ ಮುಗ್ದೋಗುತ್ತೆ, ಖಂಡಿತ ನಾನು ರೆಡ್ ಹ್ಯಾಂಡ್ ಆಗಿ ಸಿಕ್ಬಿಡ್ತೀನಿ ಅಂತ ಯೋಚನೆ ಮಾಡ್ತಿದ್ದಾರೆ ಕಾವೇರಿಯವರು. ನಿಂತಲ್ಲೇ ನಡ್ಗೋಗ್ತಿದ್ದಾರೆ. ಅದರ ನಡುವೆ ಇಲ್ಲಿ ವೈಷ್ಣವ್ ಲಕ್ಷ್ಮಿನ ಕರ್ಕೊಂಡು ಹೋಗಿ ಮಾತನಾಡ್ತಿದ್ದಾರೆ. ಏನ್ ಮಾಡ್ತಿದ್ರ ನೀವು? ಯಾಕೆ ಬೇಕಾಗಿದೆ ನಿಮಗೆ ಈ ಕೀರ್ತಿ ಹುಚ್ಚಾಟ ಹುಡುಕಾಟ ಎಲ್ಲ? ಸುಮ್ಮನೆ ಇದ್ಬಿಡೋಕ್ ಆಗೋದಿಲ್ವಾ ಅಂತಿದ್ರೆ, ಏನ್ ಮಾತಾಡ್ತಿದ್ರ ನೀವು? ನಿಮ್ಮ ಸ್ನೇಹಿತೆ ಅವರು, ನಿಮ್ಮ ಹುಡುಗಿ, ಅಂಥದ್ರಲ್ಲಿ ನೀವು ಹುಡುಕ್ಬೇಕು, ಅಂಥದ್ರಲ್ಲಿ ಈ ರೀತಿ ಮಾತಾಡ್ತಿದ್ರಲ್ಲ, ನಿಮ್ಗೇನು ಅನ್ನಿಸ್ತಿಲ್ವಾ ಅಂತ ಹೇಳ್ತಿದ್ದಾರೆ. ಅದರ ನಡುವೆ ಈ ಕಡೆ ಕಾವೇರಿ ಅವರು ಅಲ್ಲೇ ಇರ್ತಕ್ಕಂಥ ಟೆಕ್ನಿಷಿಯನ್ನ ಅಲ್ಲಿಂದ ಓಡಿಸೇ ಬಿಡ್ತಾರೆ. ಈ ಕಡೆ ಟೆಕ್ನಿಷಿಯನ್ಗೆ ಹೇಳ್ತಿದ್ದಾಗೆ ಟೆಕ್ನಿಷಿಯನ್ ಕೂಡ ಹೊರಡೋಕೆ ಸಿದ್ಧವಾಗ್ತಿದ್ದಾರೆ. Because ಫೋನನ್ನು ಆನ್ ಮಾಡ್ಕೊಡೋಕೆ ಬಿಡ್ತಾ ಇಲ್ಲ ಕಾವೇರಿ ಅವರು. ಅದರ ನಡುವೆ ಇಲ್ಲಿ ಲಕ್ಷ್ಮಿ ಕೂಡ ಬರ್ತಿದ್ದಾಗೆ ಇಲ್ಲಿ ಟೆಕ್ನಿಷಿಯನ್ ಕೂಡ ಹೊರಡ್ತಿದ್ದಾರೆ. ಯಾಕೆ ಫೋನ್ ಆನ್ ಆಯ್ತಾ ಅಂತ ಹೇಳ್ತಿದ್ರೆ, ಇಲ್ಲ, ನನಗೆ ಅರ್ಜೆಂಟ್ ಕೆಲಸ ಇದೆ, ಹಾಗಾಗಿ ನಾನು ಹೋಗಬೇಕಾಗಿದೆ ಅಂತ ಹೇಳ್ತಿದ್ದಾರೆ. ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೋತಿದ್ದಾಳೆ, ಪ್ಲೀಸ್ ಅಂತಾರ ಲಕ್ಷ್ಮಿ. ಆದರೆ ಇಲ್ಲ, ನಂಗೆ ಅರ್ಜೆಂಟ್ ಕೆಲಸ ಇದೆ ಅಂತ ಅವರು ಹೊರಟೆ ಬಿಡ್ತಾರೆ. ನಂತರ ಏನಪ್ಪ ಇದು, ಏನಾಯಿತು ಅಂತ ಅನ್ಕೊಳ್ಳೋದ್ರಲ್ಲಿ ಈ ಕಡೆ ಕಾವೇರಿಯವರು ಗೆದ್ದಿ ಜಯಿಸೇ ಬಿಟ್ಟೆ ಅನ್ನೋ ಖುಷಿಯಲ್ಲಿ ರೂಮ್ಗೆ ಹೋಗಿ ರೆಸ್ಟ್ ತಗೋತಿದ್ದಾರೆ. ಅದರ ನಡುವೆ ತಾಂಡವ್ ಸೂರ್ಯವಂಶಿ ಅವರು ಲಕ್ಷ್ಮಿಗೆ ಕಾಲ್ ಮಾಡಿದ್ದಾರೆ. ನಾದ್ನಿಗೆ ಕಾಲ್ ಮಾಡಿದ್ದೆ ಇಲ್ಲಿ ಕ್ಲಾಸ್ ತಗೋತಿದ್ದಾರೆ. ಏನು ಅನ್ಕೊಂಡಿದ್ಯಾ ನೀನು? ನೀನು ನಮ್ಮ ಪಾಡಿಗೆ ನಮ್ಮನ್ನ ಸುಮ್ಮನೆ ಬಿಡೋಕೆ ಆಗೋದಿಲ್ವಾ? ಸುಮ್ಮನೆ ವಿನಾಕಾರಣ ಯಾಕೆ ನನಗೆ ನನ್ನ ಫ್ರೆಂಡ್ಸ್ಗೆಲ್ಲ ತೊಂದರೆ ಕೊಡ್ತೀಯ? ಇನ್ನು ಮುಂದೆ ನನಗಾಗಲಿ ನನ್ನ ಫ್ರೆಂಡ್ಸ್ಗಾಗಲಿ ತೊಂದರೆ ಕೊಟ್ಟರೆ ಖಂಡಿತ ನಾನಂತೂ ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳ್ತಿದ್ದಾರೆ ಇಲ್ಲಿ ತಾಂಡವ್. ಇದರಿಂದಾಗಿ ಲಕ್ಷ್ಮಿಗೆ ಏನಾಗ್ತಿದೆ ಅಂತಾನೆ ಅರ್ಥ ಆಗ್ತಿಲ್ಲ. ಈ ಕಡೆ ಏನಪ್ಪಾ ಇದು, ಭಾವ ಮಾತಾಡ್ತಿರೋದಕ್ಕೂ ಆ ಟೆಕ್ನಿಷಿಯನ್ ಕೂಡ ಹೋಗಿದ್ದು ಒಂದು ಅರ್ಜೆಂಟ್ ಕೆಲಸ ಇದೆ ಅಂತ ತಾನೆ, ಆದರೆ ಭಾವ ಮಾತಾಡ್ತಿರೋದಕ್ಕೂ ಇದಕ್ಕೂ ಸಂಬಂಧನೇ ಇಲ್ವಲ್ಲ ಅಂತ ಅಂತ ಗಂಗಕ್ಕನ ಹತ್ರ ಹೇಳ್ತಿದ್ರೆ, ಅದು ಲಕ್ಷ್ಮಕ್ಕ ಅವರನ್ನ ಕಳಿಸಿದ್ದು ಕಾವೇರಮ್ಮ, ಯಾವುದೇ ಕಾರಣಕ್ಕೂ ಇದನ್ನ ಓಪನ್ ಮಾಡಬಾರ್ದು ಅಂತ ಅವರು ಕಳಿಸ್ಬಿಟ್ರು ಅಂತ ಸತ್ಯ ಹೇಳ್ತಿದ್ದಾಗ ಈ ಕಡೆ ಲಕ್ಷ್ಮಿ ಸಿಡ್ದು ಹೋಗ್ತಾಳೆ. ತಕ್ಷಣ ಈ ಕಡೆ ಕಾವೇರಿ ಅವ್ರ ರೂಮಿಗೆ ಬರ್ತಾ ಇದ್ರೆ, ಆ ಕಡೆ ಕಾವೇರಿ ಅವರ ರೂಮಲ್ಲಿ ಕೃಷ್ಣಕಾಂತ್, ಸುಪ್ರೀತಾ ಹಾಗೆ ವೈಷ್ಣವ್ ಎಲ್ಲರೂ ಕೂಡ ಇದ್ದಾರೆ. ಇಲ್ಲಿ ಕೃಷ್ಣಕಾಂತ್ ಅವರು, ನಿನ್ನ ಹೆಂಡತಿಗೆ ಸ್ವಲ್ಪ ಬುದ್ಧಿ ಹೇಳಪ್ಪ, ಏನಾಗಿದೆ ಅವಳಿಗೆ? ಆ ಕಿಡ್ನಾಪ್ ಆದಾಗಿಂದ ಹಿಡಿದು ಈ ಕಡೆ ಕೀರ್ತಿನ ತಲೆ ಮೇಲೆ ಹೊತ್ಕೊಂಡು ತಿರ್ಗಾಡ್ತಿದ್ದಾಳೆ. ನಾವೆಲ್ಲ ಎಷ್ಟೇ ಹೇಳಿದ್ರು ಕೂಡ ಕೀರ್ತಿ ವಿಷಯದಿಂದ ಹಿಂದೆನೇ ಸರಿತಿಲ್ವಲ್ಲ, ಅವಳಿಗೇನು ಆಗ್ಬೇಕಾಗಿದೆ? ಅವಳನ್ನ ಹುಡ್ಕೊಂಡು ಸುಮ್ಮನೆ ವಿಷಯನ ಮುಂದೂಡೋದು ಬಿಟ್ಟು ಹಿಂದೆ ಸರಿ ಅಂತ ಹೇಳು ಅಂತ ಹೇಳ್ತಿದ್ದಾರೆ ಈ ಕಡೆ ಕೃಷ್ಣಕಾಂತ್. ಈ ಕಡೆ ಸುಪ್ರೀತ್ ಅವರು, ನೀವು ಯಾಕೆ ಆ ರೀತಿ ಅನ್ಕೋತಿದ್ರ?
ಕೀರ್ತಿ ಬಗ್ಗೆ ಅವಳಿಗೇನೋ ಗೊತ್ತಾಗಿರ್ಬಹುದು, ನಮ್ಗೆ ಗೊತ್ತಿಲ್ಲದಿರೋ ವಿಷಯ ಅವಳು ಗೊತ್ತಿರಬಹುದು, ಅದಕ್ಕೆ ಅವಳು ಒಳ್ಳೆಯವಳು ಅಂತ ಅವಳಿಗೆ ಅನ್ಸಿರ್ಬಹುದು ಅಂತ ಹೇಳ್ತಿದ್ದಾಗೆ ಈ ಕಡೆ ಕಾವೇರಿ ಅವ್ರಿಗೆ ನಡುಕ ಶುರುವಾಗುತ್ತೆ. ಏನು ಹೇಳ್ತಿದ್ರ ನೀವು? ಆ ಕೀರ್ತಿ ಎಂತವಳು ಅಂತ ನನಗೆ ಗೊತ್ತಾಗಿದೆ. ನೋಡು ವೈಷ್ಣವ್, ನನಗಾಗಿದ್ದು ಅವಳಿಗಾಗೋದು ಬೇಡ. ಈಗ ನಾನು ಅವಳ ಪರ ನಿಂತು ಅನುಭವಿಸ್ತಿರೋದೇ ಸಾಕು. ಲಕ್ಷ್ಮಿಯ ರೀತಿ ಅನುಭವಿಸೋದು ಬೇಡ, ಮೊದಲು ಅವಳಿಂದ ದೂರ ಇರು ಅಂತ ಹೇಳ್ತಾರೆ. ಅಷ್ಟರಲ್ಲಿ ಲಕ್ಷ್ಮಿ ಎದುರುಗಡೆ ಬಂದಿದ್ದೆ, ಯಾಕತೆ ಈ ರೀತಿ ಮಾಡಿದ್ರಿ, ಯಾಕೆ ಈ ಥರ ಮಾಡಿದ್ರಿ ಅಂತ ಕೇಳ್ತಿದ್ರೆ ಈ ಕಡೆ ಏನು ಮಾತಾಡ್ತಿದ್ರ ಲಕ್ಷ್ಮಿ ಅವರೇ, ಏನಾಯ್ತು ಅಂತ ವೈಷ್ಣವ್ ಕೇಳ್ತಿದ್ದಾರೆ. ನನ್ನ ಪ್ರಶ್ನೆಗೆ ಉತ್ತರ ಕೊಡಿ ಅತ್ತೆ, ಏನಕ್ಕೆ ಟೆಕ್ನಿಷಿಯನ್ಸ್ನ ನೀವು ವಾಪಸ್ ಕಳಿಸ್ಬಿಟ್ರಿ, ಯಾಕೆ ಟೆಕ್ನಿಷಿಯನ್ನ ಮೊಬೈಲ್ ಆನ್ ಮಾಡೋಕೆ ಬಿಡಲಿಲ್ಲ ಅಂತಿದ್ದಾಗೆ ಎಲ್ಲ ಕೂಡ ಕಾವೇರಿ ಅವ್ರನ್ನ ನೋಡ್ತಿದ್ದಾರೆ. ಈ ಕಡೆ ಕಾವೇರಿ ಅವರು ಕೂಡ ಒಂದು ಕ್ಷಣ ಬೆಚ್ಚ ಬಿದ್ದು ಬಿಡ್ತಾರೆ. ಏನಪ್ಪಾ ಇದು, ಏನಿದು ಈ ಥರ ಪ್ರಶ್ನೆ ಮಾಡ್ತಿದ್ದಾಳೆ, ಏನು ಮಾಡಲಿ ಅಂತ. ತಕ್ಷಣ ಈ ಕಡೆ ಕಾವೇರಿಯವರು ಏನು ಮಾತಾಡ್ತಿದ್ಯಾ, ನನಗೆ ಈ ರೀತಿ ಎದುರು ಮಾತಾಡ್ತಿದ್ಯಾ, ನನ್ನ ಮುಂದೆನೇ ಇಷ್ಟು ಮಾತಾಡೋ ಧೈರ್ಯ ಬಂತ ಅಂತ ಕೇಳ್ತಿದ್ರೆ ನನ್ನ ಪ್ರಶ್ನೆಗೆ ಉತ್ತರ ಕೊಡಿ ಅತ್ತ ಅಂತ ಕೇಳ್ತಿದ್ರೆ ಇವಳ ಹತ್ರ ಈ ರೀತಿ ಬಗ್ಬಡಿದ್ರೆಲ್ಲ ಆಗೋದಿಲ್ಲ ಅಂತ ಹೇಳಿ ಸ್ಟ್ರೆಸ್ ಮಾಡ್ಕೊಂಡಾಗೆ ನಾಟಕ ಮಾಡ್ತಿದ್ದಾರೆ. ಆ ಕಡೆ ಕಾರುಣ್ಯ ಅವರು, ಈ ಕಾವೇರಿ ನನ್ನನ್ನು ಈ ರೀತಿ ಬಂದಿ ಮಾಡಿಬಿಟ್ಟೆ ಅಲ್ವಾ, ಇಲ್ಲ ಯಾವುದೇ ಕಾರಣಕ್ಕೂ ನನ್ನ ಮಗಳಂತೂ ನಿನ್ನ ಸುಮ್ಮನೆ ಬಿಡೋದಿಲ್ಲ, ಖಂಡಿತ ನೀನು ಇದರಿಂದ ತಪ್ಪಿಸ್ಕೊಳ್ಳೋಕೆ ಆಗೋದಿಲ್ಲ, ನನ್ನ ಮಗಳು ಬರ್ತಾಳೆ, ನಿನಗೆ ಪಾಠ ಕಲಿಸೇ ಕಲಿಸ್ತಾಳೆ ಅಂತ ಅನ್ಕೋತಾರೆ. ನಂತರ ಪೊಲೀಸ್ ಅವ್ರನ್ನ ಕರೆದಿದ್ದ ಲಾಯರ್ನ ಭೇಟಿ ಮಾಡಬೇಕು ಅಂತ ಹೇಳಿದ್ರೆ, ಏನು ಮೇಡಮ್ ನಿಮಗೆ ಗೊತ್ತಿಲ್ವಾ, non bailable warrant, non bailable case ಇದು, ನಿಮಗೆ ಬೇಲ್ ಕೂಡ ಸಿಗೋದಿಲ್ಲ, ಅಡ್ವೊಕೇಟ್ ಕರೆದು ಮಾತಾಡೋದ್ರಿಂದ ಏನು ಪ್ರಯೋಜನ ಇದೆ ಅಂತಿದ್ದಾಗೆ ಈ ಕಡೆ ಟೆನ್ಷನ್ ಮಾಡ್ಕೊಂಡ್ಬಿಡ್ತಾರೆ ಕಾರುಣ್ಯ ಅವರು. ನಂತರ ನೋಡಿದ್ರ ಲಕ್ಷ್ಮಿ ಅವರೇ, ಅಮ್ಮ ಎಷ್ಟು ಟೆನ್ಷನ್ ಮಾಡ್ಕೋತಿದ್ದಾರೆ ಅಂತ, ನಿಮ್ಗೆ ಯಾಕೆ ಬೇಕು ಈ ಹೊಸ ಬರಿ ಅಲ್ಲ ಅಂತ ಹೇಳ್ತಿದ್ರೆ ಈ ಕಡೆ ಕಾವೇರಿಯವರು ಇವಳ ಹತ್ರ ಈ ರೀತಿ ಬಗ್ಬಡಿದ್ರೆ ಆಗೋದಿಲ್ಲ, ನೈಸಾಗಿ ದಾರಿಗೆ ತಗೊಂಡ್ ಬರಬೇಕು ಅಂತ ಅನ್ಕೊಂಡಿದ್ದೆ. ಇಲ್ಲಿ ಲಕ್ಷ್ಮಿ ಹತ್ರ ಏನೇ ಕಮ್ಮ, ನಾನು ಒಳ್ಳೆ ದೃಷ್ಟಿಯಿಂದಾನೇ ಹೇಳ್ತಿರೋದು, ನನ್ನ ಸೊಸೆ ಸುಮ್ಮನೆ ಸ್ಟ್ರೆಸ್ ಮಾಡ್ಕೋಬಾರ್ದು, ನಿನ್ನ ಆರೋಗ್ಯ ಕೂಡ ಸರಿ ಇಲ್ಲ, ನೀನು ರೆಸ್ಟ್ ತಗೋಬೇಕು ಅಂತ ಅಂತ ಹೇಳ್ತಿದ್ದಾಗೆ ನನಗೆ ರೆಸ್ಟ್ ತಗೊಳ್ಳೋಕ್ಕಿಂತ ಕೀರ್ತಿ ಅವ್ರ ಬಗ್ಗೆ ತಿಳ್ಕೊಳ್ಳೋದೇ ಮುಖ್ಯ ಅಂದಾಗ ನನಗೆ ನನ್ನ ಸೊಸೆ ಆರೋಗ್ಯನೇ ಮುಖ್ಯ, ಅದಕ್ಕೆ ಈ ರೀತಿ ಎಲ್ಲ ಮಾಡಿದ್ದು ಅಂತ ಹೇಳ್ತಿದ್ದಾರೆ. ಆದರೆ ಇಲ್ಲಿ ಲಕ್ಷ್ಮಿ ಮಾತ್ರ ಇಲ್ಲ, ಕೀರ್ತಿ ಅವರು ಎಲ್ಲಿದ್ದಾರೆ ಅನ್ನೋ ವಿಷಯ ಗೊತ್ತಾಗಲೇಬೇಕು ಅಂತಿದ್ರೆ ನಿಮ್ಗೆ ಯಾಕೆ ಬೇಕು, ಸುಮ್ಮನೆ ಇದ್ಬಿಡೋಕ್ಕಾಗಲ್ವಾ, ಕೀರ್ತಿ ಅವರು ಕೀರ್ತಿ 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 ಕೀರ್ತಿನ ಹುಡ್ಕೋ ಅವಶ್ಯಕತೆ ನಿಮಗಿಲ್ಲ ಅಂತ ಇಲ್ಲಿ ವೈಷ್ಣವ್ ರೇಗ್ ಬಿಡ್ತಾನೆ. ತಕ್ಷಣ ಈ ಕಡೆ ಲಕ್ಷ್ಮಿ, ಏನು ಮಾತಾಡ್ತಿದ್ರ ನೀವು, ನಿಮ್ಮ ಫ್ರೆಂಡ್ ಅವರು, ನೀವು ಈ ರೀತಿ ಮಾತಾಡ್ತಿದ್ರಲ್ಲ, ನಿಮ್ಗೇನು ಅನ್ನಿಸ್ತಿಲ್ವಾ, ನಿಮಗೆ ಅವ್ರ ಬಗ್ಗೆ ಕೋಪ ಬೇಜಾರು ಎಲ್ಲ ಇದೆ, ಆ ಕೋಪ ಮನುಷ್ಯತ್ವನ ಮರೆಸ್ಬಾರ್ದಲ್ವಾ, ಹಾಗಿದ್ರೆ ನಿಮಗೆ ಕೀರ್ತಿ ಏನೂ ಅಲ್ವಾ ಅಂತ ಕೇಳ್ತಿದ್ದಾಗೆ ವೈಷ್ಣವ್ ತಲೆ ತಗ್ಗಿಸ್ತಿದ್ದಾನೆ. ಈ ಕಡೆ ನಿಮ್ಮ ಕಣ್ಮುಂದೆನೆ ಓಡಾಡ್ಕೊಂಡಿದ್ದಂಥ ಹುಡುಗಿ ಇವತ್ತು ಕಾಣೆ ಆಗಿದ್ದಾಳೆ, ಹುಡುಕ್ಬೇಕು, ಅವಳು ಎಲ್ಲಿದ್ದಾಳೆ ಅಂತ ತಿಳ್ಕೋಬೇಕು ಅಂತ ಅನ್ನಿಸ್ತಿಲ್ವಾ, ಅಲ್ಲಿ ಎಲ್ಲೋ ಯಾರು ಸಂಬಂಧ ಪಡೆದಿರೋರು ಹಗಲು ರಾತ್ರಿ ಶ್ರಮ ಪಟ್ಟು ಎಲ್ಲರನ್ನ ಕೂಡ ಬದುಕಿಸ್ತಿದ್ದಾರೆ, ಯಾಕೆ ಜೀವಕ್ಕಿಂತ ಮಗದೊಂದು ಇನ್ನೊಂದಿಲ್ಲ ಅಂತ. ಅಂಥದ್ರಲ್ಲಿ ನೀವೆಲ್ಲ ಈ ರೀತಿ ನಡ್ಕೋತಿದ್ರಲ್ಲ, ಏನು ಅನ್ನಿಸ್ತಿಲ್ವಾ? ಈ ವರ್ಷದಿಂದ ಏನೇನಾಗಿದ್ಯೋ ಅದನ್ನೆಲ್ಲ ನೋಡಿದ್ರೆ ಖಂಡಿತವಾಗ್ಲೂ ಅನಿಸ್ಬೋದು. ಆದ್ರೆ ಅದು ಎಲ್ಲಕ್ಕಿಂತ ಮಿಗಿಲಾದದ್ದು ಜೀವ ಕಾಣಿಸ್ತಿಲ್ಲ ಅನ್ನೋದು. ಅದನ್ನ ಹುಡುಕ್ಬೇಕು ಅಂತ ನಿಮ್ಗೆ ಅನ್ನಿಸ್ತಿಲ್ವಾ ಅಂತ ಹೇಳ್ತಿದ್ರೆ ಈ ಕಡೆ ಕಾವೇರಿ ಅವ್ರಿಗೂ ಕೂಡ ಪಾಠ ಮಾಡ್ತಿದ್ದಾಳೆ ಲಕ್ಷ್ಮಿ. ಏನತ್ತೆ, ಒಂದು ವರ್ಷದಿಂದ ನೀವು ಯಾವಾಗಲೂ ಕೂಡ ಅವ್ರ ಪರನೇ ವಹಿಸ್ಕೊಂಡಿದ್ರಿ, ಆದ್ರೆ ಇವಾಗ ಯಾಕೆ ಈ ರೀತಿ ಮಾತಾಡ್ತಿದ್ರ ಅಂತ ಕೇಳ್ತಿದ್ರೆ, ಒಂದು ವರ್ಷದಿಂದ ಏನೇನಾಗಿದೆ ಅಂತ ನಾನು ನೋಡ್ಕೊಂಡು ಬಂದಿದ್ದೀನಿ, ಈಗ ನಾನು ಪಾಠ ಕಲ್ತಿದ್ದೀನಿ, ನನಗಾಗಿದ್ದು ನಿನಗಾಗಬಾರ್ದು ಅನ್ನೋ ಕಾರಣಕ್ಕೆ ಅಂತ ಹೇಳ್ತಿದ್ರೆ, ಇಲ್ಲ, ಇಲ್ಲಿ ಏನೇನಾಗಿದೆಯೋ ಅದು ಎಲ್ಲದಕ್ಕೂ ಕೂಡ ಉತ್ತರ ಸಿಗಬೇಕು ಅಂದರೆ ಕೀರ್ತಿಯವರು ಇಲ್ಲಿಗೆ ಬರಲೇಬೇಕು, ಆ ನಂತರನೇ ಎಲ್ಲದಕ್ಕೂ ಕೂಡ ಉತ್ತರ ಸಿಗೋದು. ಅದಕ್ಕಿಂತ ಹೆಚ್ಚಾಗಿ ಮನುಷ್ಯತ್ವ ಇದೆ. ಕೀರ್ತಿಯವರು ಎಲ್ಲಿದ್ದಾರೆ, ಕಾಣಿಸ್ತಾ ಇಲ್ಲ ಅವರು, ಅವರನ್ನ ಹುಡ್ಕೋದು ನನ್ನ ಜವಾಬ್ದಾರಿ. ನೀವು ಯಾರೇ ಏನೇ ಅಡ್ಡಿ ಬಂದರೂ ಕೂಡ ಖಂಡಿತವಾಗ್ಲಿ ನಾನು ಕೀರ್ತಿ ಹುಡುಕಾಟನ ನಿಲ್ಲಿಸೋದಿಲ್ಲ. ಯಾರು ನನ್ನನ್ನು ಕೀರ್ತಿ ಹುಡುಕಾಟದಿಂದ ಸುಮ್ಮನೆ ನಿಲ್ಲಿಸೋಕೆ ಸಾಧ್ಯ ಇಲ್ಲ. ನಮ್ಮ ದೊಡ್ಡಪ್ಪ ಹೇಳಿದ್ದಾರೆ, ಎಲ್ಲದಕ್ಕಿಂತ ಹೆಚ್ಚಾಗಿ ಶತ್ರು ಆಗಿದ್ರು ಕೂಡ ಮನುಷ್ಯತ್ವ ಇಟ್ಕೋಬೇಕು ಅಂತ. ಖಂಡಿತವಾಗ್ಲೂ ನಾನು ಕೀರ್ತಿ ಹುಡುಕಾಟನ ನಿಲ್ಲಿಸೋದಿಲ್ಲ ಅಂತ ಹೇಳ್ತಿದ್ರೆ ಈ ಕಡೆ ಮನೆಯವ್ರು ಎಲ್ರಿಗೂ ಕೂಡ ಲಕ್ಷ್ಮಿ ಹೇಳ್ತಿರೋದು ಸರಿ ಅಂತ ಅನ್ನಿಸ್ತದೆ. ಎಲ್ಲರೂ ಕೂಡ ಸಾಥ್ ಕೊಡ್ತಿದ್ದಾರೆ. ಅದ್ರ ಮುಖಾಂತರ ಪೊಲೀಸ್ಗೆ ಕಂಪ್ಲೇಂಟ್ ಕೊಟ್ಟಿರೋದ್ರಿಂದಾಗಿ ಇಲ್ಲಿ ಯಾವುದೋ ಒಂದು ಶವ ಸಿಗುತ್ತೆ, ಅದು ಕೀರ್ತಿದೆ ಅಂತ ಹೇಳ್ತಿದ್ದಾರೆ. ಅದ್ರ ನಡುವೆ ಈ ಕಡೆ ಕಾವೇರಿ ಅವ್ರಿಗಂತೂ ಒಂದು ಕ್ಷಣ ಭಯ ಆದ್ರೂ ಕೂಡ ಫೈನಲಿ ಎಲ್ಲದಕ್ಕೂ ಕೂಡ ಬ್ರೇಕ್ ಬಿತ್ತಲ್ಲ ಅಂತ ಅನ್ಕೋತಿದ್ದಾರೆ. ಇದ್ರ ನಡುವೆ ಈ ಕಡೆ ಹೋಗಿದ್ದೆ ಅದು ಕೀರ್ತಿ ಶವನೇ ಅಂತ ಐಡೆಂಟಿಫೈ ಆಗ್ಬಿಡುತ್ತೆ. ಫೈನಲಿ ಇಲ್ಲಿ ಕೀರ್ತಿಯ ಶವ ಸಂಸ್ಕಾರಕ್ಕೆ ಎಲ್ಲ ರೀತಿಯ ಸಿದ್ಧತೆ ನಡೆದಿದೆ. ಇಲ್ಲಿ ಲಕ್ಷ್ಮಿ ಅಂತೂ ಕಿರ್ಚಾಡ್ತಿದ್ದಾಳೆ, ಕೂಗಾಡ್ತಿದ್ದಾಳೆ, ಕಣ್ಣೀರು ಹಾಕ್ತಿದ್ದಾಳೆ. ಅವಳ ಗೋಳಾಟಕ್ಕೆ ಪಾರನೇ ಇಲ್ಲ. ಹಾಗಿದ್ರೆ ಕೀರ್ತಿ ಮುಖ ಕಾಣಿಸ್ತಿಲ್ಲ. ಹಾಗಿದ್ರೆ ನಿಜವಾಗ್ಲೂ ಕೂಡ ಅಲ್ಲಿ ಕೀರ್ತಿ ಪ್ರಪಾತದಿಂದ ಬಂದು ದುರ್ಮರಣ ಹೊಂದಿದ್ದು ನಿಜಾನ? ಕೀರ್ತಿ ಸತ್ ಹೋಗ್ಬಿಟ್ಟಿದ್ದಾಳ. ಈ ಕಡೆ ವೈಷ್ಣವೇ
ಕೀರ್ತಿ ಶವ ಸಂಸ್ಕಾರ ಮಾಡೋದಕ್ಕೆ ಮುಂದಾಗ್ತಿದ್ದಾರೆ. ಯಾಕಂದ್ರೆ ತುಂಬಾ ಪ್ರೀತಿ ಮಾಡಿದ ವೈಶ್ಯ ಕೀರ್ತಿ ಶವ ಸಂಸ್ಕಾರ ಮಾಡಬೇಕು ಅನ್ನೋದು ಎಲ್ಲರ ಇಂಗಿತವಾಗಿದೆ. ಆದ್ರೆ ಇಲ್ಲಿ ನಿಜವಾಗ್ಲೂ ಕೀರ್ತಿ ಸತ್ತಿದ್ದು ನಿಜಾನ? ಯಾಕಂದ್ರೆ ಮುಖ ಕಾಣಿಸ್ತಿಲ್ಲ, ಮುಖ ಮುಚ್ಚಿದ್ದಾರೆ. ಹಾಗಿದ್ರೆ ಅದು ಕೀರ್ತಿ ಆಗಿಲ್ಲದೆ ಇರೋಕೆ 100% ಚಾನ್ಸಸ್ ಇದೆ. ಹಾಗಿದ್ರೆ ಕೀರ್ತಿ ಎಲ್ಲಿ, ಏನಾಗ್ತದೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ.